ಶ್ರೀ ಅನಂತ ಪದ್ಮನಾಭ ವ್ರತ ಕಥೆ ಅರಣ್ಯವಾಸಿಗಳಾಗಿ ನಾನಾ ಕಷ್ಟವನ್ನು ಅನುಭವಿಸುತ್ತ ಸದಾಚಾರ ತತ್ಪರರಾಗಿ ಸರ್ವದಾ ಶ್ರೀ ಕೃಷ್ಣಸ್ವಾಮಿಯನ್ನು ಧ್ಯಾನಿಸುತ್ತಿದ್ದ ಪಾಂಡವಾಗ್ರಣಿಯಾದ ಧರ್ಮರಾಯನ ಬಳಿಗೆ ಒಂದಾನೊಂದು ದಿನ ಶ್ರೀ ಕೃಷ್ಣಮೂರ್ತಿಯು ಬಂದನು ಆಗ ಧರ್ಮರಾಯನು ಭಕ್ತಿಪೂರ್ವಕವಾಗಿ ಶ್ರೀಕೃಷ್ಣನನ್ನು ವಂದಿಸಿ ಪೂಜಾದಿಗಳಿಂದ ತೃಪ್ತಿಗೊಳಿಸಿ ಉಚಿತಾಸನದಲ್ಲಿ ಕುಳ್ಳಿರಿಸಿ ಅಂಜಲಿಬದ್ಧನಾಗಿ ಎದುರಿಗೆ ನಿಂತು ಎಲೆ ಸರ್ವತಂತ್ರ ಸ್ವತಂತ್ರನಾದ ಸ್ವಾಮಿಯೇ ಈಗ ನಮಗೆ ಪ್ರಾಪ್ತವಾಗಿರುವ ಈ ಅನಂತ ಕಷ್ಟ ಪರಂಪರೆಗಳು ಹೇಗೆ ನಾಶವಾದೀತು ನನ್ನ ತಮ್ಮಂದಿರು ದ್ರೌಪದಿಯು ನನಗೋಸ್ಕರವಾಗಿ ಅನುಭವಿಸುತ್ತಿರುವ ಕಷ್ಟವನ್ನು ನಾನು ನೋಡಿ ಸಹಿಸಲಾರೆ ಕರುಣಾಳುವಾದ ನೀನು ಈ ನಮ್ಮ ಕಷ್ಟಕ್ಕೆ ತಕ್ಕ ಉಪಾಯವನ್ನು ಹುಡುಕಿ ಹೇಳಬೇಕೆಂದು ಬೇಡಿಕೊಂಡನು ಬಳಿಕ ಕೃಷ್ಣಸ್ವಾಮಿಯು ಎಲೆ ಧರ್ಮರಾಯನೇ ಕೇಳು ಲೋಕದಲ್ಲಿ ಸರ್ವ ಪಾಪಗಳನ್ನೂ ಪರಿಹಾರ ಮಾಡಿ ಭಕ್ತರ ಸಂಕಟಗಳನ್ನು ನಿವಾರಿಸಿ ಇಹ ಲೋಕದ ಭೋಗ ಭಾಗ್ಯ ಸಾಧನವಾದ ಅಷ್ಟೈಶ್ವರ್ಯ ಪುತ್ರ ಸಂತಾನಾದಿಗಳನ್ನು ಕೊಟ್ಟು ಕಡೆಗೆ ಪರಲೋಕ ಸಾಧನವಾದ ಮುಕ್ತಿಯನ್ನು ಕೊಡುವ ಸರ್ವಶ್ರೇಷ್ಠವಾದ ಅನಂತ ಪದ್ಮನಾಭ ವ್ರತವೆಂಬ ಒಂದು ವ್ರತ ಉಂಟು ಇದು ಬಹುಶ್ರೇಷ್ಠವಾದದ್ದು ಈ ವ್ರತವನ್ನು ಕಲ್ಪೋಕ್ತ ಪ್ರಕಾರದಿಂದ ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಮಾಡಿದರೆ ಅದರಿಂದ ಅವರ ಪಾಪಗಳೆಲ್ಲ ಪರಿಹಾರವಾಗಿ ಕೇವಲ ಪುಣ್ಯವೇ ಲಭಿಸುವುದು ಭಕ್ತ ರಕ್ಷಣಕಾರಕವಾದ ವ್ರತಗಳಲ್ಲಿ ಇದಕ್ಕಿಂತ ಅತಿಶಯವಾದ ವ್ರತವೇ ಇಲ್ಲ ಎಂದು ಹೇಳಿದನು ಬಳಿಕ ಧರ್ಮರಾಯನು ಪುನಃ ಅಂಜಲಿಬದ್ಧನಾಗಿ ಎಲೆ ದೇವದೇವನೇ ಈಗ ನೀನು ಅನಂತನೆಂದು ಹೇಳಿದ ದೇವರು ಯಾರು ಆದಿಶೇಷನೇ ಅಥವಾ ತಕ್ಷಕನೇ ಹಾಗಿಲ್ಲವಾದರೆ ಸೃಷ್ಟಿಕರ್ತನಾದ ಬ್ರಹ್ಮನೇ ಅದೂ ಅಲ್ಲದಿದ್ದರೆ ಪರಬ್ರಹ್ಮ ಮೂರ್ತಿಯೇ ನನಗೆ ಯಾವುದೂ ತಿಳಿಯಲಿಲ್ಲ ಆದ ಕಾರಣ ಅದನ್ನು ವಿವರಿಸಿ ಹೇಳಬೇಕೆನ್ನಲು ಶ್ರೀಕೃಷ್ಣನು ಎಲೆ ಧರ್ಮರಾಯನೇ ಅನಂತನೆಂಬುವನು ಮತ್ತಾರೂ ಅಲ್ಲ ನಾನೇ ಸರ್ವದೇವತಾ ಸ್ವರೂಪನೂ ನನ್ನ ಹೊರತು ಅನ್ಯರಿಲ್ಲ ಸೂರ್ಯನ ಸಂಚಲನೆಯನ್ನುಂಟಾಗುವ ಕಲಾಕಾಷ್ಟ ಮುಹೂರ್ತ ಶಿವರಾತ್ರಿ ದಿನ ಪಕ್ಷಮಾಶ ಋತು ಆಯನ ಸಂವತ್ಸರ ಯುಗ ಕಲ್ಪ ಮೊದಲಾದ ಸಂಜ್ಞೆಗಳುಳ್ಳ ಕಾಲವೇ ನನ್ನ ಸ್ವರೂಪವಾಗಿದೆ ಇದು ಸತ್ಯ ಇಂಥ ನಾನು ಭೂಭಾರವನ್ನು ತಗ್ಗಿಸಿ ದುಷ್ಟ ಸಂಹಾರಕ್ಕಾಗಿಯೂ ಶಿಷ್ಟ ಪರಿಪಾಲನೆಗಾಗಿಯೂ ವಸುದೇವ ದೇವಕಿಯರ ಗರ್ಭದಲ್ಲಿ ಮನುಷ್ಯ ರೂಪದಿಂದ ಅವತರಿಸಿದ್ದೇನೆ ನನ್ನನ್ನು ಕೃಷ್ಣನೆಂದೂ ವಿಷ್ಣುವೆಂದೂ ಹರಿ ಎಂದೂ ಕರೆಯುವರು ಇದೂ ಅಲ್ಲದೆ ನಿಜವಾಗಿ ನೋಡಿದರೆ ಶಿವನೂ ನಾನೇ ಸೂರ್ಯನೂ ನಾನೆ ಭೂಮಂಡಲವನ್ನು ಹೊತ್ತಿರುವ ಆದಿಶೇಷನೂ ನಾನೆ ಸೃಷ್ಟಿಕರ್ತನಾದ ಬ್ರಹ್ಮನೂ ನಾನೆ ಸಕಲ ಜೀವರಾಶಿಗಳ ಹೃದಯದಲ್ಲಿ ವ್ಯಾಪಕನಾಗಿದ್ದುಕೊಂಡು ಕಾಲಾನುಸಾರವಾಗಿ ದಶಾವತಾರಗಳನ್ನು ಮಾಡುವವನೂ ನಾನೆ ಲೋಕಗಳನ್ನು ಸಂಹಾರ ಮಾಡುವ ಲಯಕರ್ತನಾದ ಪರಮೇಶ್ವರನೂ ನಾನೆ ಈ ಅರ್ಥದಲ್ಲಿ ಸ್ವಲ್ಪವೂ ಸಂಶಯವಿಲ್ಲ ನನ್ನ ಉದರದಲ್ಲಿ ಹದಿನಾಲ್ಕು ಲೋಕಗಳು ಚತುರ್ದಶ ಇಂದರು ದ್ವಾದಶಾದಿತ್ಯರು ಏಕದಶ ರುದ್ರರು ಅಷ್ಟವಸುಗಳು ಸಪ್ತಋಷಿಗಳು ಭೂಮ್ಯಾಕಾಶಗಳು ನದೀನದ ಪರ್ವತಗಳು ತುಂಬಿ ತುಳುಕಾಡುತ್ತಿವೆ ನೋಡು ಎಂದು ಹೇಳಿ ತನ್ನ ನಿಜವಾದ ವಿಶ್ವರೂಪವನ್ನು ಧರ್ಮರಾಯನಿಗೆ ತೋರಿಸಿದನು ಆ ವಿಧವಾದ ಅನಂತರೂಪಣ ವಿಶ್ವರೂಪವನ್ನು ನೋಡಿ ತೃಪ್ತನಾದ ಬಳಿಕ ಧರ್ಮರಾಯನಿಗೆ ಭಕ್ತಿಯೂ ಇಮ್ಮಡಿಯಾಗಿ ಅಡಿಗಡಿಗ ಕೈ ಮುಗಿದು ಹೊಗಳುತ್ತಾ ಎಲೆ ದೇವದೇವನೇ ಭಕ್ತ ರಕ್ಷಣ ಪರಾಯಣನೇ ಈ ಅನಂತ ವ್ರತದಿಂದ ಯಾವ ದೇವರನ್ನು ಪೂಜಿಸಬೇಕು ಯಾವ ದಾನವನ್ನು ಮಾಡಬೇಕು ಈ ವ್ರತವನ್ನು ಮಾಡುವುದರಿಂದ ಯಾವ ಫಲ ಉಂಟಾಗುತ್ತದೆ ಪೂರ್ವದಲ್ಲಿ ಇದನ್ನು ಮಾಡಿ ಯಾರು ಯಾವ ಫಲ ಪ್ರಯೋಜನವನ್ನು ಹೊಂದಿರುತ್ತಾರೆ ಅದೆಲ್ಲವನ್ನೂ ನನಗೆ ಹೇಳಬೇಕೆಂದು ಪ್ರಾರ್ಥಿಸಿದನು ಆಗ ಸಂತುಷ್ಟನಾದ ಶ್ರೀಹರಿಯು ಧರ್ಮರಾಯನ ಭಕ್ತಿಗೆ ಮೆಚ್ಚಿ ಆತನನ್ನು ಕುರಿತು ಪೂರ್ವದಲ್ಲಿ ಕೃತಯುಗದಲ್ಲಿ ಪ್ರತ್ಯಕ್ಷವಾಗಿ ನಡೆದ ಇತಿಹಾಸವನ್ನು ಹೀಗೆಂದು ಹೇಳಿದನು ಕೃತಯುಗದಲ್ಲಿ ವಶಿಷ್ಠ ಗೋತ್ರದಲ್ಲಿ ಹುಟ್ಟಿದ ಸುಮಂತನೆಂಬ ಬ್ರಾಹ್ಮಣನು ಸ್ವಕರ್ಮನಿರತನಾಗಿ ಕರ್ಮಠನಾಗಿದ್ದುಕೊಂಡು ಭೃಘುವಿನ ಮಗಳಾದ ದೀಕ್ಷಾದೇವಿಯನ್ನು ವರಿಸಿ ಮದುವೆಯಾದನು ಆ ದಂಪತಿಗಳಿಗೆ ರೂಪ ಲಕ್ಷಣ ಸಂಪನ್ನಳಾದ ಎಂಬ ಮಗಳು ಹುಟ್ಟಿದಳು ಆ ಮಗಳು ಇನ್ನೂ ಚಿಕ್ಕವಳಾಗಿ ಬೆಳೆಯುತ್ತಿರುವಾಗಲೇ ದೀಕ್ಷಾದೇವಿಯು ಕಾಲವಶದಿಂದ ಸತ್ತು ಹೋದಳು ಆಗ ಸುಮಂತನು ತನ್ನ ಕರ್ಮನಿಷ್ಠೆಗೆ ಅಡ್ಡಿ ಬರಬಾರದೆಂದು ಕನ್ಯಾರ್ಥಿಯಾಗಿ ಹುಡುಕುತ್ತಾ ಹೋಗಿ ಕಡೆಗೆ ಕರ್ಕಶೆ ಎಂಬ ಹೆಣ್ಣನ್ನು ಮದುವೆ ಮಾಡಿಕೊಂಡು ಸದಾಚಾರ ಸಂಪನ್ನನಾಗಿರುತ್ತಿದ್ದನು ಎರಡನೇ ಹೆಂಡತಿಯಾದ ಕರ್ಕಶೆಯಾದರೂ ಪತಿಯನ್ನು ಲಕ್ಷ್ಯ ಮಾಡದೆ ಕಾರಣಾಂತರದಿಂದ ಇಲ್ಲದ ನೆವವನ್ನು ಹುಡುಕಿ ಜಗಳವಾಡುತ್ತಾ ಕ್ರೂರಾತ್ಮಳಾಗಿ ಪಾಪ ಭೀತಿ ಇಲ್ಲದೆ ದುರಾಚಾರದಿಂದ ಕೂಡಿ ಮೆರೆಯುತ್ತಿದ್ದಳು ಮಗಳಾದ ಸುಶೀಲೆಯು ತನ್ನ ಮಲತಾಯಿಯ ತೊಂದರೆಗಳನ್ನು ಲೆಕ್ಕಿಸದೆ ಸದಾಚಾರ ತತ್ಪರಳಾಗಿ ತಂದೆಗೆ ನಿತ್ಯ ಕರ್ಮದಲ್ಲಿ ಸಹಾಯ ಮಾಡುತ್ತಾ ಮನೆಯನ್ನು ಸಾರಿಸಿ ಗುಡಿಸಿ ಚಿತ್ರವರ್ಣಗಳಾದ ರಂಗವಳ್ಳಿಗಳಿಂದ ದೇವರ ಸನ್ನಿಧಿಯಲ್ಲಿ ಶಂಕಚಕ್ರ ಪದ್ಮ ಮೊದಲಾದ ಚಿತ್ರಗಳನ್ನು ರಚಿಸುತ್ತಾ ಭಕ್ತಿವಂತಳಾಗಿ ಭಗವಂತನನ್ನು ಪೂಜಿಸುತ್ತಿದ್ದಳು ಇಂಥ ಮಗಳಿಗೆ ಪ್ರಾಯ ಸಮೃದ್ಧಿಯುಂಟಾಗಿ ಯೌವನದ ಕುರುಹುಗಳು ಕಂಡುಬರುತ್ತಿರಲು ಸುಮಂತನು ತನ್ನ ಮನಸ್ಸಿನಲ್ಲಿ ಚಿಂತಾಕ್ರಾಂತನಾಗಿ ವಿವಾಹ ಯೋಗ್ಯಳಾದ ಈ ಮಗಳನ್ನು ಯಾರಿಗೆ ಕೊಡಬೇಕು ಹೇಗೆ ಮದುವೆಯಾದೀತು ಎಂದು ಚಿಂತಿಸುತ್ತಿದ್ದನು ಹೀಗಿರುವಲ್ಲಿ ಭಕ್ತವತ್ಸಲನಾದ ಭಗವಂತನ ಕೃಪೆಯಿಂದ ಶುದ್ಧಾತ್ಮನೂ ವಿದ್ಯಾಸಂಪನ್ನನೂ ಆದ ಕೌಂಡಿನ್ಯನೆಂಬ ಋಷಿಯು ಕನ್ಯಾರ್ಥಿಯಾಗಿ ಸಂಚರಿಸುತ್ತಾ ಬಂದು ಸುಮಂತನನ್ನು ಕಂಡು ಆತನಿಂದ ಸತ್ಕೃತನಾಗಿ ತನ್ನ ಇಷ್ಟಾರ್ಥವನ್ನು ಆತನಿಗೆ ಹೇಳಿದನು ಆಗ ಸುಮಂತನು ಸಂತೋಷಯುಕ್ತನಾಗಿ ಸುಶೀಲೆಯನ್ನು ಅವನಿಗೆ ಕೊಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದ ಮೇಲೆ ಅಳಿಯನಿಗೆ ಕೊಡಬೇಕಾದ ಮರ್ಯಾದೆಗಳನ್ನು ತಂದಿಡು ಎಂದು ಹೇಳಲು ಕಠಿಣ ಹೃದಯಳಾದ ಕರ್ಕಶೆಯು ಮನೆಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಏನೂ ಇಲ್ಲವೆಂದು ಹೇಳಿಬಿಟ್ಟಳು ಅದನ್ನು ಕಂಡು ಚಿಂತಾಕ್ರಾಂತನಾದ ಸುಮಂತನು ಮಗಳನ್ನು ಅಳಿಯನನ್ನು ಹರಸಿ ಸಂತೋಷದಿಂದ ಅವರಿಗೆ ದಾರಿಯ ಪಾಥೇಯಕ್ಕಾಗಿ ಸ್ವಲ್ಪ ಹುರಿದ ಹಿಟ್ಟನ್ನು ಕೊಟ್ಟು ತಾನು ಸ್ವಲ್ಪ ದೂರ ಹೋಗಿ ಅವರನ್ನು ಕಳುಹಿಸಿದನು ಬಳಿಕ ಕೌಂಡಿನ್ಯನು ಹೆಂಡತಿಯಾದ ಸುಶೀಲೆಯನ್ನು ಕರೆದುಕೊಂಡು ಪ್ರಯಾಣ ಹೊರಟು ಬರುತ್ತಾ ಮಧ್ಯಾಹ್ನ ಹನ್ನೆರಡು ಗಂಟೆಯ ಹೊತ್ತಿಗೆ ಒಂದು ನದಿ ತೀರಕ್ಕೆ ಬಂದು ಸೇರಿದನು ಆ ದಿನ ಭಾದ್ರಪದ ಶುದ್ಧ ಚತುರ್ದಶಿಯಾದ ಕಾರಣ ಬಹುಮಂದಿ ಬ್ರಾಹ್ಮಣರು ಸುವಾಸಿನಿಯರು ಮಿಂದು ಇಟ್ಟು ರಕ್ತ ವಸ್ತ್ರಧಾರಿಗಳಾಗಿ ಸಂತೋಷದಿಂದ ಅನಂತ ಪದ್ಮನಾಭನನ್ನು ಪೂಜಿಸುತ್ತಿದ್ದರು ಅದನ್ನು ಕಂಡು ಆಶ್ಚರ್ಯಯುಕ್ತಳಾಗಿ ಸುಶೀಲೆಯು ವ್ರತವನ್ನು ಮಾಡುತ್ತಿರುವ ಸ್ತ್ರೀಯರ ಬಳಿಗೆ ಹೋಗಿ ಅಮ್ಮ ಇದೇನು ನೀವು ಏನು ಮಾಡುತ್ತಿರುವಿರಿ ನೀವು ಮಾಡುತ್ತಿರುವ ಪೂಜೆಗೆ ಹೆಸರೇನು ಇದನ್ನು ಮಾಡಿದರೆ ಯಾವ ಫಲವಾದೀತು ಇದೆಲ್ಲವನ್ನೂ ನನಗೆ ಹೇಳಬೇಕೆಂದು ಕೇಳಿದರು ಆಗ ಆ ಸ್ತ್ರೀಯರು ಅಮ್ಮ ಇದಕ್ಕೆ ಅನಂತ ವ್ರತವೆಂದು ಹೆಸರು ಈ ವ್ರತದಿಂದ ಅನಂತಾನಂತ ಫಲಪ್ರಾಪ್ತಿಯಾಗುತ್ತದೆ ಎಂದು ಹೇಳಲು ಸಂತೋಷಭರಿತಳಾದ ಸುಶೀಲೆಯು ಹಾಗಾದರೆ ನಾನು ಈ ವ್ರತವನ್ನು ಮಾಡುತ್ತೇನೆ ಇದನ್ನು ಹೇಗೆ ಮಾಡಬೇಕು ಯಾರನ್ನು ಪೂಜಿಸಬೇಕು ಯಾವ ನಿಯಮದಿಂದ ಇರಬೇಕು ಇದೆಲ್ಲವನ್ನೂ ದಯಮಾಡಿ ತಿಳಿಸಬೇಕೆಂದು ಬೇಡಿಕೊಂಡಳು ಕೂಡಲೇ ಆ ಸ್ತ್ರೀಯರು ಸುಶೀಲೆಯ ಭಕ್ತಿಗೆ ಮೆಚ್ಚಿ ಅಮ್ಮ ಹಾಗಾದರೆ ನಿನಗೋಸ್ಕರವಾಗಿ ಅನಂತ ವ್ರತ ಮಹಾತ್ಮೆಯನ್ನು ಹೇಳುವೆನು ಕೇಳು ಈ ವ್ರತವನ್ನು ಭಾದ್ರಪದ ಶುಕ್ಲ ಚತುರ್ದಶಿಯ ದಿನ ಆಚರಿಸಬೇಕು ನದಿ ತೀರಕ್ಕೆ ಹೋಗಿ ಶುಚಿಯಾಗಿ ವ್ರತವನ್ನು ಆಚರಿಸಿ ನಂತರ ದೋರವನ್ನು ಕಟ್ಟಿಕೊಂಡು ವ್ರತ ಮಹಾತ್ಮೆಯನ್ನು ಕೇಳಬೇಕು ಇನ್ನು ಆವೃತವನ್ನು ಮಾಡುವ ವಿಧಾನವನ್ನು ಹೇಳುವೆವು ಕೇಳು ಮಂಗಳ ಸ್ನಾನ ಮಾಡಿ ಮಡಿಗಳನ್ನುಟ್ಟು ಶುದ್ಧವಾದ ಸ್ಥಳದಲ್ಲಿ ಗೋಮಯದಿಂದ ಸಾರಿಸಿ ತಾವರೆ ದಂಟಿನ ಆಕಾರವುಳ್ಳ ಸರ್ವತೋಭದ್ರವೆಂಬ ಅಷ್ಟದಳದ ಪದ್ಮವನ್ನು ಬರೆದು ಅದರ ಮಧ್ಯದಲ್ಲಿ ಪಂಚವರ್ಣದ ರಂಗವಳ್ಳಿಯನ್ನಿಟ್ಟು ಅಕ್ಕಿಯ ಹಿಟ್ಟಿನಿಂದ ಮನೋಹರವಾದ ಚಿತ್ರಗಳನ್ನು ಬರೆದು ಮಂಟಪವನ್ನು ನಿರ್ಮಿಸಬೇಕು ಆ ಮಂಟಪದ ದಕ್ಷಿಣ ಭಾಗದಲ್ಲಿ ಉದಕ ಪೂರ್ಣ ಕಲಶವನ್ನು ಸ್ಥಾಪಿಸಿ ಆ ಕಲಶದಲ್ಲಿ ಅನಂತ ಸ್ವರೂಪನಾದ ನಂತರ ಪದ್ಮನಾಭವನ್ನು ಆವಾಹನೆ ಮಾಡಿ ಕಲ್ಪೋಕ್ತ ಪ್ರಕಾರದಿಂದ ಪೂಜಿಸಬೇಕು ಸಪ್ತ ಶ್ವೇತದ್ವೀಪದಲ್ಲಿ ವಾಸ ಮಾಡತಕ್ಕವನಾಗಿ ಚತುರ್ಭುಜದಿಂದ ಕೂಡಿ ಕೆಂಪು ಬಿಳಿಪು ಹಳದಿ ಕಣ್ಣುಗಳುಳ್ಳವನಾಗಿರುವ ಅನಂತ ಪದ್ಮನಾಭನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಏಳು ದರ್ಬೆಗಳನ್ನು ಗಂಟು ಹಾಕಿ ಏಳು ಹೆಡೆಗಳುಳ್ಳ ಅನಂತ ಮೂರ್ತಿಯನ್ನು ಕಲ್ಪಿಸಬೇಕು ಹಾಗೆ ಕಲ್ಪಿಸಿದ ದೇವ ಮೂರ್ತಿಯ ಬಲಗೈಯಲ್ಲಿ ಪದ್ಮವು ಎಡಗೈಯಲ್ಲಿ ಶಂಖವು ಮೂರನೆಯದರಲ್ಲಿ ಚಕ್ರವು ನಾಲ್ಕನೆಯ ಕೈಯಲ್ಲಿ ಗದೆಯೂ ಇರುವಂತೆ ನಿರ್ಮಿಸುತ್ತ ಕಲಶ ಮಧ್ಯದಲ್ಲಿ ಪ್ರತಿಮೆಯನ್ನಿಟ್ಟು ಆವಾಹಿಸಿ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸುತ್ತ ಬಗೆ ಬಗೆಯಾದ ಹೂಗಳನ್ನು ಪತ್ರೆಗಳನ್ನು ಸಮರ್ಪಣೆ ಮಾಡಿ ಹದಿನಾಲ್ಕು ಗಂಟುಳ್ಳ ಕೆಂಪಿನ ದಾರವನ್ನು ದೇವರ ಮುಂದಿರಿಸಿ ಪೂಜಿಸಬೇಕು ಬಳಿಕ ಗೋಧಿಯಿಂದಾಗಲಿ ಅಥವಾ ಅಕ್ಕಿಯಿಂದಾಗಲಿ ಮಾಡಿದ ಹಿಟ್ಟಿನಿಂದ ಇಪ್ಪತ್ತೆಂಟು ಅತಿರಸಗಳನ್ನು ಪಕ್ವಾನ್ನ ಸಹಿತವಾಗಿ ಅನಂತ ಪದ್ಮನಾಭನಿಗೆ ನಿವೇದನೆ ಮಾಡಿ ಹದಿನಾಲ್ಕು ಅತಿರಸಗಳನ್ನು ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟು ಉಳಿದುದನ್ನು ತಾನು ತನ್ನ ಬಂಧು ಮಿತ್ರ ಸಹಿತನಾಗಿ ಭುಜಿಸಬೇಕು ಪೂಜಾ ಸಾಮಗ್ರಿಗಳು ಪ್ರತಿಯೊಂದು ಹದಿನಾಲ್ಕರ ಸಂಖ್ಯೆಯುಳ್ಳದ್ದಾಗಿರಬೇಕು ಹೀಗೆ ವ್ರತವನ್ನು ಮಾಡಿದ ನಂತರ ಕಾರ್ಪಣ್ಯಹೀನಾಗಿ ಭಕ್ತಿಯಿಂದ ಬ್ರಾಹ್ಮಣ ಮುತ್ತೈದೆಯರಿಗೆ ಸಂತರ್ಪಣೆ ಮಾಡಿಸಿ ಅವರನ್ನು ಗಂಧ ಪುಷ್ಪಾಕ್ಷತೆ ತಾಂಬೂಳ ದಕ್ಷಿಣೆಗಳಿಂದ ಸಂತೈಸಬೇಕು ಹೀಗೆ ಹದಿನಾಲ್ಕು ವರ್ಷಗಳು ಭಕ್ತಿಯಿಂದ ಈ ವ್ರತವನ್ನು ಆಚರಿಸುತ್ತಿದ್ದು ಪ್ರತಿ ವರ್ಷವೂ ಹೊಸ ಹೊಸ ದಾರವನ್ನು ಕಟ್ಟಿಕೊಳ್ಳುತ್ತಾ ಹದಿನೈದನೆಯ ವರ್ಷದಲ್ಲಿ ವಿಧಿ ಪ್ರಕಾರವಾಗಿ ಉದ್ಯಾಪನೆಯನ್ನು ಮಾಡಿ ಬ್ರಾಹ್ಮಣರನ್ನು ದಾನ ಧರ್ಮ ಅನ್ನ ವಸ್ತ್ರಾದಿಗಳಿಂದ ಸತ್ಕರಿಸಿ ಯಥಾವಥಿಯಾಗಿ ಭಕ್ತಿಯಿಂದ ಶ್ರೀಮನ್ನಾರಾಯಣನನ್ನು ಧ್ಯಾನಿಸುತ್ತಿರಬೇಕು ಎಂದು ಹೇಳಲು ಸುಶೀಲೆಯು ಪರಮ ಸಂತೋಷದಿಂದ ಮಿಂದು ಮಡಿಯುಟ್ಟು ಭಕ್ತಿವಂತಳಾಗಿ ಅವರ ಜೊತೆಯಲ್ಲಿ ತಾನೂ ಅನಂತ ವ್ರತವನ್ನು ಮಾಡಿ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತಮ್ಮ ತಂದೆಯು ಪಾಥೇಯಕ್ಕಾಗಿ ತನಗೆ ಕೊಟ್ಟಿದ್ದ ಹುರಿ ಹಿಟ್ಟನ್ನು ನಿವೇದನೆ ಮಾಡಿ ಅದರಲ್ಲಿ ಅರ್ಧವನ್ನು ಬ್ರಾಹ್ಮಣನಿಗೆ ಕೊಟ್ಟು ಬಿಟ್ಟು ತನ್ನ ಪತಿಗೆ ಉಳಿದಿದ್ದನ್ನು ಕೊಟ್ಟು ತಾನೂ ಸ್ವಲ್ಪವನ್ನು ತಿಂದು ಸಂತೋಷಭರಿತಳಾಗಿ ಅನಂತ ಪದ್ಮನಾಭನನ್ನು ಧ್ಯಾನಿಸುತ್ತ ತನ್ನ ಗಂಡನೊಡನೆ ಹೊರಟು ಆತನ ಆಶ್ರಮವನ್ನು ಸೇರಿದಳು ಅಷ್ಟರೊಳಗಾಗಿ ಅನಂತ ವ್ರತದ ಮಹಿಮೆಯಿಂದ ಕೌಂಡಿನ್ಯನ ಆಶ್ರಮವು ಅಷ್ಟೈಶ್ವರ್ಯ ನಿಬಿಡವಾಗಿ ಮನೋಹರವಾಗಿದ್ದಿತ್ತು ಅದನ್ನು ಕಂಡು ಆತನ ಬಂಧುಗಳೆಲ್ಲರೂ ಸಂತೋಷಭರಿತರಾಗಿ ತಾವು ಅನಂತ ವ್ರತವನ್ನು ಮಾಡಬೇಕೆಂಬ ಕುತೂಹಲದಿಂದ ವ್ರತ ದಿವಸವನ್ನು ಎದುರು ನೋಡುತ್ತಿದ್ದರು ಸದಾಚಾರ ಸಂಪನ್ನೆಯಾದ ಸುಶೀಲೆಯು ಪೀತಾಂಬರವನ್ನುಟ್ಟು ದಿವ್ಯಾಭರಣಗಳನ್ನು ಧರಿಸಿ ತನ್ನ ಪತಿವ್ರತಾ ಮಹಾತ್ಮೆಯಿಂದ ಸಾವಿತ್ರಿಯಂತೆ ತೇಜಸ್ವಿಯಾಗಿ ಹೊಳೆಯುತ್ತಿದ್ದಳು ಒಂದಾನೊಂದು ದಿನ ಸತಿಪತಿಗಳಿಬ್ಬರು ವಿನೋದವಾಗಿ ಕುಳಿತು ಮಾತನಾಡುತ್ತಿರುವಾಗ ದೈವಹತನಾದ ಕೌಂಡಿನ್ಯನು ದುರ್ಬುದ್ಧಿಯುಳ್ಳವನಾಗಿ ತನ್ನ ಹೆಂಡತಿಯ ಕೈಯಲ್ಲಿದ್ದ ದಾರವನ್ನು ಕಂಡು ಆಶ್ಚರ್ಯ ಭರಿತನಾಗಿ ಎನೆಲೆ ನೀಚಳೆ ನೀನು ಯಾರನ್ನು ವಶ ಮಾಡಿಕೊಳ್ಳುವುದಕ್ಕಾಗಿ ಈ ದಾರವನ್ನು ಕೈಗೆ ಕಟ್ಟುಕೊಂಡಿರುವೆ ನಿನಗೆ ಇದು ಎಲ್ಲಿಂದ ಬಂದಿತು ನಿಜವಾದ ಸಂಗತಿಯನ್ನು ಹೇಳು ಇಲ್ಲವಾದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಗದರಿಸಿದನು ಆಗ ಭಕ್ತಿ ನಮ್ರಳಾದ ಸುಶೀಲೆಯು ಸ್ವಾಮಿ ಇದು ಅಮೋಘವಾದ ಅನಂತೈಶ್ವರ್ಯವನ್ನು ಕೊಡುವ ಭಕ್ತ ವತ್ಸಲನಾದ ಮೂರ್ತಿಯ ವ್ರತವನ್ನು ಮಾಡಿ ಕಟ್ಟಿಕೊಂಡ ದಾರ ಲೋಕದಲ್ಲಿ ಆಸ್ತಿಕ ಶಿರೋಮಣಿಗಳಾದ ಬಹು ಮಂದಿ ಮಹಾತ್ಮರು ಈ ವ್ರತವನ್ನು ಮಾಡಿ ಬಹಳವಾದ ಐಶ್ವರ್ಯವನ್ನು ಹೊಂದಿ ಸುಖಪಡುತ್ತಿರುವರು ನಿಮ್ಮೊಡನೆ ನಾನು ತಂದೆಯ ಮನೆಯಿಂದ ಈ ಆಶ್ರಮಕ್ಕೆ ಬರುವ ಕಾಲದಲ್ಲಿ ಮಧ್ಯಾಹ್ನ ಸಮಯದಲ್ಲಿ ನದಿ ತೀರದಲ್ಲಿ ಬ್ರಾಹ್ಮಣ ಮುತ್ತೈದೆಯರು ಈ ವ್ರತವನ್ನು ಮಾಡುತ್ತಿದ್ದುದನ್ನು ಕಂಡು ನಾನು ಆ ವ್ರತವನ್ನು ಮಾಡಿ ದಾರವನ್ನು ಕಟ್ಟಿಕೊಂಡೆನು ಆ ವ್ರತದ ಮಹಿಮೆಯಿಂದ ನಮಗೆ ಅನಂತೈಶ್ವರ್ಯ ಪ್ರಾಪ್ತವಾಗಿರುವುದು ಆದ ಕಾರಣ ಇದನ್ನು ತಿರಸ್ಕರಿಸುವುದು ನ್ಯಾಯವಲ್ಲ ಎಂದು ಹೇಳಿದಳು ಅದನ್ನು ಕೇಳಿ ಕೌಂಡಿನ್ಯನಿಗೆ ಬಹಳವಾಗಿ ಕೋಪ ಬಂದು ಅನಂತವೆಂದರೇನು ದಾರವನ್ನು ಏಕೆ ಕಟ್ಟಿಕೊಳ್ಳಬೇಕು ಇದರಿಂದೇನು ಪ್ರಯೋಜನ ಎಂದು ಹೆಂಡತಿಯನ್ನು ಹೀಯಾಳಿಸಿ ಆ ದಾರವನ್ನು ಕಿತ್ತು ಉರಿಯುತ್ತಿರುವ ಬೆಂಕಿಯಲ್ಲಿ ಹಾಕಿಬಿಟ್ಟನು ತಕ್ಷಣವೇ ಸುಶೀಲೆಯು ಓಡಿ ಹೋಗಿ ಆ ದಾರವನ್ನು ಎತ್ತಿಕೊಂಡು ಹಾಲಿನಲ್ಲಿ ಮುಳುಗಿಸಿದಳು ಕೌಂಡಿನ್ಯನ ಈ ವಿಧವಾದ ವರ್ತನೆಯಿಂದ ಅವನ ಐಶ್ವರ್ಯವು ದಿನ ದಿನಕ್ಕೆ ಕುಗ್ಗುತ್ತಾ ಬಂದಿತು ನೆಂಟರಲ್ಲಿ ನಿಷ್ಕಾರಣವಾಗಿ ವಿರೋಧವೂ ಹೆಚ್ಚುತ್ತಾ ಬಂದಿತು ದನ ಕರುಗಳು ಇದ್ದಕ್ಕಿದ್ದ ಹಾಗೆ ಸತ್ತು ಬಿದ್ದುವು ಮನೆಗೆ ಬೆಂಕಿ ಬಿದ್ದು ಸುಟ್ಟು ಎಲ್ಲೆಲ್ಲಿದ್ದ ಧನ ಕನಕ ವಸ್ತುಗಳು ಅಲ್ಲಲ್ಲೇ ಮಾಯವಾದವು ಸಾಲದಕ್ಕೆ ಕಳ್ಳರು ನುಗ್ಗಿ ಇದ್ದುದನ್ನೆಲ್ಲಾ ಕದ್ದುಕೊಂಡು ಹೋದರು ಇಷ್ಟೆಲ್ಲ ಆದ ಮೇಲೆ ತನ್ನ ದುಷ್ಕೃತ್ಯದಿಂದ ತನಗೆ ಈ ಗತಿಯಾಯಿತೆಂದು ತಿಳಿದು ಚಿಂತಾಕ್ರಾಂತನಾಗಿ ಕೌಂಡಿನ್ಯನು ಭಗವಂತನಾದ ಅನಂತ ಪದ್ಮನಾಭ ಸ್ವಾಮಿಯನ್ನು ಹುಡುಕುತ್ತಾ ಅರಣ್ಯವನ್ನು ಹೊಕ್ಕು ಸಂಚರಿಸುತ್ತಿದ್ದನು ಹೀಗೆ ತನಗೆ ಬಡತನ ಉಂಟಾಗಿ ಕೇವಲ ದುಃಖವೂ ಪ್ರಾಪ್ತವಾದ ಕಾರಣ ಭಗವಂತನನ್ನು ಕಾಣಬೇಕೆಂದು ಅರಣ್ಯದಲ್ಲಿ ಹುಡುಕುತ್ತಾ ಸಂಚರಿಸುತ್ತಿದ್ದ ಕೌಂಡಿನ್ಯನು ಮೊದಲು ಫಲಪುಷ್ಪ ಭರಿತವಾದ ಒಂದು ಮಾವಿನ ಮರವನ್ನು ಕಂಡು ಎಲೆ ಚೂತ ವೃಕ್ಷವೇ ನೀನು ಅನಂತ ಪದ್ಮನಾಭನನ್ನು ಕಂಡೆಯಾ ಎಂದು ಕೇಳಲು ಅದು ನನಗೆ ತಿಳಿಯದು ಎಂದು ಉತ್ತರ ಕೊಟ್ಟಿತ್ತು ಅಲ್ಲಿಂದ ಮುಂದೆ ಹೊರಡು ಬರುತ್ತ ದಾರಿಯಲ್ಲಿ ಕರುವಿನೊಡನೆ ನಿಂತಿರುವ ಒಂದು ಹಸುವನ್ನು ನೋಡಿ ಆಶ್ಚರ್ಯಪಡುತ್ತಾ ನೀವೇನಾದರೂ ಅನಂತ ಪದ್ಮನಾಭನನ್ನು ಕಂಡಿರ ಎಂದು ಪ್ರಶ್ನೆ ಮಾಡಲು ನಮಗೆ ಗೊತ್ತಿಲ್ಲವೆಂದು ಅವೆರಡೂ ಹೇಳಿಬಿಟ್ಟವು ಅಲ್ಲಿಂದ ಸ್ವಲ್ಪ ದೂರ ಬಂದ ಮೇಲೆ ಕೌಂಡಿನ್ಯನು ಹುಲ್ಲುಗಾವಳಿನ ಮಧ್ಯದಲ್ಲಿ ನಿಂತು ಹುಲ್ಲನ್ನು ತಿನ್ನದೇ ನೋಯುತ್ತಿರುವ ಎತ್ತನ್ನು ನೋಡಿದವನಾಗಿ ಎಲೆಯ ವೃಷಭರಾಜನೇ ನೀನು ಅನಂತ ಪದ್ಮನಾಭನನ್ನು ಕಂಡಿರುವೆಯಾ ಎಂದು ಕೇಳಲು ಅದು ನನಗೆ ತಿಳಿಯದು ಎಂದು ಹೇಳಿಬಿಟ್ಟಿತ್ತು ಅಲ್ಲಿಂದ ಹೊರಟು ಸ್ವಲ್ಪ ದೂರ ಬರುವಲ್ಲಿ ಉಕ್ಕಿ ಹರಿಯುವಂತೆ ನೀರು ತುಂಬಿ ಹೋಗಿ ಎರಡೂ ಒಂದಾಗಿರುವ ಸರೋವರಗಳೆರಡನ್ನೂ ಕಂಡು ಕೌಂಡಿನ್ಯನು ಚಿಂತಾ ಕ್ರಾಂತನಾಗಿ ಕಮಲ ಕಲ್ಹಾರ ಹಂಸ ಕಾರಂಡಕಾದಿಗಳಿಂದ ಮನೋಹರವಾಗಿರುವ ಈ ಸರೋವರವನ್ನಾದರೂ ಪ್ರಶ್ನೆ ಮಾಡಬೇಕೆಂದು ಯೋಚಿಸಿ ನೀವು ಅನಂತ ಪದ್ಮನಾಭ ಸ್ವಾಮಿಯನ್ನು ಕಂಡಿರಾ ಎಂದು ಕೇಳಲು ತಾವು ಕಾಣೆವೆಂದು ಹೇಳಿಬಿಟ್ಟವು ಕಡೆಗೆ ಕೌಂಡಿನ್ಯನು ಚಿಂತೆಯಿಂದ ಕೆಂಗೆಟ್ಟು ಮುಂದೆ ಹೊರಟು ಬರುತ್ತಾ ಒಂದು ಕತ್ತೆಯನ್ನು ಒಂದು ಆನೆಯನ್ನು ಕಂಡು ವಿಸ್ಮಿತನಾಗಿ ನೀವು ಅನಂತಸ್ವಾಮಿಯನ್ನು ನೋಡಿದಿರಾ ಎಂದು ಕೇಳಲು ಅವೆರಡೂ ನಾವು ಕಾಣೆವು ಎಂದು ಹೇಳಿಬಿಟ್ಟವು ಆಗ ತನ್ನ ಪ್ರಯತ್ನವೆಲ್ಲ ವ್ಯರ್ಥವಾಯಿತೆಂದು ತಿಳಿದು ಕೌಂಡಿನ್ಯನು ಪ್ರಜ್ಞಾಹೀನಾಗಿ ಮೂರ್ಛೆಗೆ ಸಂದು ನೆಲಕ್ಕೆ ಬಿದ್ದು ಸಾಯುವ ಸ್ಥಿತಿಗೆ ಬಂದನು ಆಗ ದಯಾಳುವಾದ ಕರುಣಾ ಸಮುದ್ರನಾದ ಅನಂತ ಪದ್ಮನಾಭನು ಮುದಿ ಬ್ರಾಹ್ಮಣ ವೇಷದಿಂದ ಅಲ್ಲಿಗೆ ಬಂದು ಆತನಿಗೆ ಕಾಲೋಚಿತವಾದ ಶೈತ್ಯೋಪಚಾರ ಮಾಡಿ ಅವನನ್ನು ಸಮಾಧಾನಗೊಳಿಸಿ ತನ್ನೊಡನೆ ಅವನನ್ನು ತನ್ನರಮನೆಗೆ ಕರೆದುಕೊಂಡು ಹೋಗಿ ಅನಂತ ವೈಭವದಿಂದ ಕೂಡಿದ ಅನಂತ ಮಹಿಮಾಯುಕ್ತವಾದ ತನ್ನ ಐಶ್ವರ್ಯವನ್ನು ತೋರಿಸಿ ನಿಜವಾದ ತನ್ನ ವಿಶ್ವರೂಪವನ್ನು ಪ್ರಕಾಶಗೊಳಿಸಿದನು ಆಗ ಕೌಂಡಿನ್ಯನಿಗೆ ಜ್ಞಾನೋದಯವಾಯಿತು ಕೂಡಲೇ ರತ್ನ ಸಿಂಹಾಸನದಲ್ಲಿ ಕುಳಿತು ಮಹಾಲಕ್ಷ್ಮಿಯೊಡನೆ ಅಲಂಕೃತನಾಗಿ ಶ್ರೀವತ್ಸ ಕೌಸ್ತುಭಧಾರಿಯಾಗಿ ನಾಲ್ಕು ಕೈಗಳಿಂದ ಚಕ್ರ ಗದಾ ಪದ್ಮಗಳನ್ನು ಹಿಡಿದು ಚತುರ್ದಶ ಭುವನ ರಕ್ಷಕ ಎಂಬ ಬಿರುದನ್ನು ವಹಿಸಿ ಮೆರೆಯುತ್ತಿರುವ ಪರಬ್ರಹ್ಮ ಸ್ವರೂಪನಾದ ಅನಂತಮೂರ್ತಿಯನ್ನು ನಿಗಮಸಮ್ಮತವಾದ ಅನೇಕ ಸ್ತೋತ್ರ ಪರಂಪರೆಗಳಿಂದ ಹೊಗಳಿ ಸಂತೋಷಪಡಿಸಿದನು ಆತನ ಭಕ್ತಿಗೆ ಮೆಚ್ಚಿ ದಯಾಳುವಾದ ದೇವದೇವನು ಅವನಿಗೆ ಮೂರು ವರಗಳನ್ನು ಕೊಟ್ಟನು ಅವನ ದಾರಿದ್ರ್ಯಕ್ಕೆ ನಾಶವೇ ಮೊದಲನೆಯದ್ದು ಧರ್ಮಾಚರಣೆಯೇ ಎರಡನೆಯದ್ದು ಮೂರನೆಯದ್ದು ಮುಕ್ತಿ ಸೌಭಾಗ್ಯವೆಂದು ವರಗಳನ್ನು ಪಡೆದು ಹಿಂದಿರುಗಿ ಬರುವ ಕೌಂಡಿನ್ಯನು ಎಲೆ ಕರುಣಾಮಯನಾದ ಸ್ವಾಮಿಯೇ ನಾನು ನಿನ್ನನ್ನು ಹುಡುಕಿಕೊಂಡು ಅರಣ್ಯದಲ್ಲಿ ಬರುತ್ತಿರುವಾಗ ನನಗೆ ದಾರಿಯಲ್ಲೇ ಸಿಕ್ಕಿದ ಮಾವಿನ ಮರದ ಸಮಾಚಾರವೇನು ಹಸುವೇಕೆ ಅಲ್ಲಿ ನಿಂತಿತ್ತು ತೃಣ ಸಮೃದ್ಧಿಯಾಗಿದ್ದರೂ ಹುಲ್ಲು ತಿನ್ನದೆ ತಳ್ಳಣಿಸುತ್ತಿದ್ದ ವೃಷಭವೂ ಯಾರು ಉಕ್ಕಿ ಹರಿಯುತ್ತಿರುವ ಒಟ್ಟಾಗಿ ಸೇರಿಕೊಂಡಿದ್ದ ಸರೋವರಗಳ ವಿಚಾರವೇನು ನನ್ನನ್ನು ಸಂತೈಸಿ ಕರೆತಂದ ವೃದ್ಧ ಬ್ರಾಹ್ಮಣನು ಯಾರು ಕತ್ತೆಯೂ ಆನೆಯು ಅರಣ್ಯದಲ್ಲಿ ಒಂಟಿಯಾಗಿರುವುದಕ್ಕೆ ಕಾರಣವೇನು ಇದೆಲ್ಲವನ್ನೂ ನನಗೆ ತಿಳಿಸಿ ಹೇಳಬೇಕೆಂದು ಕೇಳಿಕೊಂಡನು ಆಗ ಭಕ್ತವತ್ಸಲನಾದ ಭಗವಂತನು ಕೌಂಡಿನ್ಯನನ್ನು ಕುರಿತು ಎಲೆ ಭಕ್ತಾಗ್ರಣಿಯೇ ಕೇಳು ತಾನು ಪೂರ್ಣ ವಿದ್ಯಾವಂತನಾಗಿದ್ದರೂ ತನ್ನ ಶಿಷ್ಯರಿಗೆ ಪಾಠವನ್ನು ಹೇಳಿಕೊಡದೆ ಮರ್ಮಿಯಾಗಿದ್ದ ಬ್ರಾಹ್ಮಣನು ಯಾರಿಗೂ ಪ್ರಯೋಜನವಿಲ್ಲದಂತೆ ಅರಣ್ಯದಲ್ಲಿ ಮರವಾಗಿ ಹುಟ್ಟಿರುವನು ಸಂಪೂರ್ಣ ಧನಿಕನಾಗಿದ್ದರೂ ತಾನು ತಿನ್ನದೆ ಇತರರಿಗೂ ಕೊಡದೆ ಕೇವಲ ಕೃಪಣಾಗಿದ್ದವನೊಬ್ಬನು ಈ ಜನ್ಮದಲ್ಲಿ ಹಸುವಾಗಿ ಹುಟ್ಟಿ ನಿಂತಿರುವನು ದೊರೆ ಎಂಬ ಅಹಂಕಾರದಿಂದ ತನ್ನ ರಾಜ್ಯದಲ್ಲಿದ್ದ ಬ್ರಾಹ್ಮಣರಿಗೆ ಏನು ಬೆಳೆಯಾಗದ ಊಷರ ಕ್ಷೇತ್ರವನ್ನು ದಾನ ಮಾಡಿದ ರಾಜಪುತ್ರನು ವೃಷಭನಾಗಿ ಹುಟ್ಟಿರುವನು ಧರ್ಮ ಒಂದು ಅಧರ್ಮ ಒಂದು ಇವೆರಡೂ ಒಟ್ಟಾಗಿ ಸೇರಿ ಒಂದಕ್ಕೊಂದು ಸೇರಿಕೊಂಡಿರುವುದೇ ಆ ಸರೋವರಗಳು ಆಸ್ತಿಕ ಶಿರೋಮಣಿಗಳಾದ ಪೂರ್ವಿಕರ ಧರ್ಮವನ್ನು ಮಾರಿಕೊಂಡವನೊಬ್ಬನು ಆನೆಯಾಗಿ ಹುಟ್ಟಿ ಅಲಿಯುತ್ತಿರುವನು ದುರ್ಮಾರ್ಗದಿಂದ ಪರದೂಷಣೆಯನ್ನು ಮಾಡುತ್ತಿದ್ದವನೇ ಕತ್ತೆಯಾಗಿ ಜನಿಸಿದವನು ಇದೆಲ್ಲವನ್ನೂ ನಿನಗೋಸ್ಕರವಾಗಿ ಹೇಳಿದೆ ನೀನು ಹದಿನಾಲ್ಕು ವರ್ಷಗಳ ಕಾಲ ಭಕ್ತಿಯಿಂದ ಈ ವ್ರತವನ್ನು ಮಾಡಿ ಹದಿನೈದನೆಯ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಿದರೆ ಅದರಿಂದ ನನಗೆ ಪ್ರೀತಿಯುಂಟಾಗಿ ನಿನಗೆ ಚಂದ್ರಲೋಕದಲ್ಲಿ ಶಾಶ್ವತವಾದ ನಕ್ಷತ್ರ ಪದವಿಯನ್ನು ಅನುಗ್ರಹಿಸುವೆನು ಎಂದು ಹೇಳಿ ಅನಂತ ಪದ್ಮನಾಭನು ಮಾಯವಾದನು ಬಳಿಕ ಕೌಂಡಿನ್ಯನು ತನ್ನ ಮನೆಗೆ ಬಂದು ಭಕ್ತಿಯಿಂದ ಅನಂತ ವ್ರತವನ್ನು ಮಾಡಿ ಪುತ್ರ ಪೌತ್ರ ಅಷ್ಟೈಶ್ವರ್ಯ ಸಹಿತರಾಗಿ ಸುಶೀಲೆಯೊಡನೆ ಸಕಲ ಸೌಖ್ಯಗಳನ್ನೂ ಅನುಭವಿಸುತ್ತಿದ್ದು ಕಡೆಗೆ ನಕ್ಷತ್ರ ಮಂಡಲವನ್ನು ಸೇರಿ ಈಗಲೂ ಅಲ್ಲಿ ಪ್ರಕಾಶಿಸುತ್ತಿರುವನು ಪೂರ್ವದಲ್ಲಿ ಅಗಸ್ತ್ಯ ಮಹಾಮುನಿಯಿಂದ ಆಚರಿಸಲ್ಪಟ್ಟ ಪ್ರಸಿದ್ಧವಾದ ಈ ವ್ರತವನ್ನು ಜನಕರಾಯನು ಸಗರ ದಿಲೀಪ ಹರಿಶ್ಚಂದ್ರ ಮೊದಲಾದವರು ಆಚರಿಸಿ ಧನ್ಯರಾದರು ಎಲೆ ಧರ್ಮರಾಯನೇ ಆದ ಕಾರಣ ಭಕ್ತಿವಂತನಾದ ನೀನು ಕೂಡ ಸಪರಿವಾರನಾಗಿ ಈ ವ್ರತವನ್ನು ಮಾಡಿದರೆ ನಿನ್ನ ದುಃಖವೆಲ್ಲ ನಾಶವಾಗಿ ನಿನಗೆ ಸುಖ ಉಂಟಾಗುವುದೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಲು ಧರ್ಮಪುತ್ರನು ಅದರಂತೆ ಅನಂತ ವ್ರತವನ್ನು ಮಾಡಿ ತನ್ನ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದನು ಆದ ಕಾರಣ ಉತ್ತಮೋತ್ತಮವಾದ ಈ ವ್ರತಕಥೆಯನ್ನು ಯಾರು ಹೇಳುವರೋ ಯಾರು ಕೇಳುವರೋ ಮತ್ತು ಯಾರು ಪಠಿಸುವವರೋ ಅಂಥವರು ಸರ್ವ ಪಾಪ ವಿಮುಕ್ತರಾಗಿ ಅಷ್ಟೈಶ್ವರ್ಯಪ್ರದವಾದ ಸಂತಾನವನ್ನು ಪಡೆದು ಇಹದಲ್ಲಿ ಸುಖವನ್ನು ಪರದಲ್ಲಿ ಕೀರ್ತಿಯನ್ನು ಹೊಂದುವುದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಸೂತ ಶೌನಕಾದಿ ಮಹರ್ಷಿಗಳಿಗೆ ಹೇಳಿದ ಭವಿಷ್ಯೋತ್ತರ ಪುರಾಣಸ್ಥವಾದ ಶ್ರೀಮದನಂತ ವ್ರತ ಕಥೆಯು ಸಂಪೂರ್ಣವಾದುದ್ದು